ಏನ್ ತಿಪ್ಪಕ್ಕನವರು ಭಾಳ ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿರ? ನಿನ್ನೇನೋ ಮೊನ್ನೆನೋ ಏನ್ ಅವ ಭಾರಿ ಜೋರಿತ್ತಂತೆ ನಿಮ್ಮನೆ ಹತ್ರ.
ಏ ಎಡೆ ಸೊಬ್ಬಿ, ಯಾರೇ ಹೇಳಿದ್ ನಿನಗೆ? ಏನು ಅವನೇ ನಂದು? ಏ ಛೇ, ಏ ಆತದಿಲ್ಲ ಕಣೆ. ಸುಮ್ಮನೆ ನಾನೇ ಚೆನ್ನಾಗಿಲ್ಲ ಅಂತೇಳಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದು ಸುಮ್ಮನೆ ಕೂತ್ಕೊಂಡಿದ್ದೆ ಬಾಗ್ಲತ್ರ.
ಅಲೆಲೆಲೆಲೆಲೆಲೆ. ಓ ತಿಪ್ಪಕ್ಕ, ಇದೆಲ್ಲ ನಾವು ನೋಡಿದ್ವಿ, ಕೇಳಿದ್ವಿ ತಗತ್ಲಾಗೆ. ಏನ್ ಮಾಡನಿ ನಾನು, ಏನ್ ಮಾಡನಿ ಅಂತಿದ್ದಂತೆ, ಹಂಗ್ಯಾಕಂತಿದ್ದೆ? ಏನ್ ಮಾಡಕ್ ಹೋಗ್ತಿ? ನಾವ್ ಹೆಣ್ಮಕ್ಳವ, ಹೆಂಗಸ್ರು ಏನ್ ಕೆಲಸ ಮಾಡ್ಬೇಕು? ಗಂಡ ನೋಡ್ಕೊಳೋದು, ಮಕ್ಕಳು ನೋಡ್ಕೊಳೋದು, ಹಿಂಗೆ ಇರ್ತಾವಲ್ಲ ಕೆಲಸ, ಅವನ್ ಮಾಡಿರಾತು. ಇನ್ನೇನು ಏನೋ ಸ್ಪೆಷಲ್ ಆಗಿ ಏನ್ ಮಾಡ್ಬೇಕಂತಿದ್ದವ?
ಅಯ್ಯ ಅಲ್ಲ ಸುಬ್ಬಲಕ್ಷ್ಮಿ, ನೀನು ಹಂಗೆ ಎಲ್ಲರಂಗೆ ಮಾತಾಡ್ತೀಯಲ್ಲೇ, ಮತ್ತು ನಾನು ಏನು ಮಾಡೋಣ ಹೇಳಿ ನೋಡೋಣ. ನಾನು ಈ ಗಂಡ ಇದ್ದಾನಲ್ಲವ, ನನ್ನ ಗಂಡ, ಅವನು ತಂದು ಏನನ್ನದು ತಗೊಳವ ಅಂತ ಕೈಯಾಗ 10 ರೂಪಾಯಿ ಕೊಡ್ತಾನೆ, ಅವನು ಕೊಡಲ್ಲ. ನಾನು ಏನು ಮಾಡೋಣ ಹೇಳು? ಈಗ ನನ್ನ ಮಕ್ಕಳಿದಾರವ, ಹಾಂ, ಇಬ್ಬರೂ ದುಡಿಯೋಕೆ ಹೋಗ್ತಾರೆ. 10 ರೂಪಾಯಿ ತಗೊಳವ, ಒಂದು ಎಲೆ ಅಡಿಕೆ ಹಾಕ್ಯಳವ ಅಂತನಾ ಕೊಡಲ್ಲ ಕಣೆ. ಹಾಂ, ನಾನು ಏನು ಮಾಡೋಣ ಹೇಳಿ? ಹಾಂ, ನನ್ನ ಸೊಸೆಯರು ಇದ್ದಾರೋ, ಅವ್ರು ತಿಳಿದಂಗೆ ಅವ್ರು ಬದುಕ್ತಾರೆ ಹೊರ್ತು, ಅತ್ತೆ ಇವತ್ತೇನು ಮಾಡೋಣ, ನಾಳೆಕ್ಕೆ ಏನು ಮಾಡಬೇಕು, ಒಂದು ಅಡುಗೆದಾಗಲಿ ಮನೆ ಕಾಪ್ರದ್ದಾಗಲಿ ಯಾವುದು ಏನು ಕೇಳಲ್ಲ ಕಣೆ. ಹೇಳಿ, ಇದಕ್ಕೆ ನಾನು ಏನು ಮಾಡೋಣ?
ಥೂ, ಒಳ್ಳೆ ಚೆನ್ನಾಗಿ ಹೇಳ್ತಿ ಕಣವ ತಿಪ್ಪಕ್ಕ ನೀನು. ಏನ್ ಮಾಡೋಣ ಏನ್ ಮಾಡೋಣ ಅಂದ್ರೆ, ಅಯ್ಯೋ ದೇವ್ರೆ, ಏನ್ ಮಾಡಕ್ಕೂ ಹೋಗ್ಬೇಡ ನೀನು. ನಿನ್ ಗಂಡ ಕೊಟ್ಟಲ್ಲ, ಮಕ್ಳು ಕೊಟ್ಟಲ್ಲ, ಸೊಸೆರ್ ಕೊಟ್ಟಲ್ಲ ಅಂದ್ರೂ ನಿನ್ ಪಾಡಿ ನೀನು ಏನನ್ ಕೆಲ್ಸಕ್ಕೆ ಹೋಗಿ ನಿನ್ ಪಾಡಿ ನೀನು ಇರು ಆರಾಮಾಗಿ. ಅವ್ರೇನ ಮಾಡಿಕ್ಕಿದ್ದು ಉಣ್ಣು, ಇಲ್ಲ ಸುಮ್ಮನೆ ನೀನೇ ಮಾಡ್ಕೊಂಡು ಉಂಡು ಬಿಡು, ಕಾಟ ಕೊರ್ಮಿರಲ್ಲವ. ಅದಕ್ಕೆ ಏನ್ ಮಾಡೋಣ ಏನ್ ಮಾಡೋಣ ಅಂದ್ರೆ ಏ ಏನ್ ಮಾಡಕ್ಕಾಕತ್ತೆ?
ಥೋ ಥೋ ಥೋ, ಹಂಗಲ್ಲ ಕಣೆ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಯಾಕೋ ಏನೋ ಯಾರು ಕರಿಯೋಕೆ ಬಂದಿಲ್ಲ ಕಣೆ. ಏನಾನ ಕೂಲಿ ಕರೆದ್ರೆ ಹೋದನ ಹೋಗ್ಬೇಕು. ಅದಕ್ಕಿಂತ ಮುಂಚೆಗ ನಿನ್ನ ಹತ್ರ ಒಂದು ಕೆಲಸ ಬೇಕಾಗಿತ್ತು ಕಣೆ ನನಗೆ.
ನನ್ನಿಂದೆ ಏನಾಗಬೇಕು ಅಂತದು? ಏನ್ ಕೆಲಸ ಬೇಕಾಗಿತ್ತು?
ಏ ಅಂಥ ದೊಡ್ಡ ವಿಷಯ ಏನಲ್ಲ ಕಣೆ. ಅದು ನಾಲಿಗೆ ಯಾಕೋ ಜಿಡ್ಡು ಹಿಡ್ದಂಗೆ ಆಗ್ಬಿಟ್ಟೈತೆ ಕಣೆ. ಅದಕ್ಕೆ ಏನಾನ ತರ್ಸಿಂದು ತಿನ್ಬೇಕು ಅಂದ್ಕೊಂಡಿರ್ತೀನಿ. ಅದಕ್ಕೆ ಒಂದು ನೋಡೆ, ಏನೋ 100 ರೂಪಾಯಿ ಏನನ್ನ ನಿನ್ನ ಹತ್ರ ಇದ್ದರೆ ಕೊಡೆ, ಕೊಡ್ತೀನಿ.
ಅಯ್ಯವ್ವ ತಾಯಿ, ನಮ್ಮ ಹತ್ರ ಎಲ್ಲಿಂದ ಬರ್ಬೇಕು 100 ರೂಪಾಯಿ ಎಲ್ಲ? 3 ರೂಪಾಯಿನೂ ಇಲ್ಲ ನನ್ನ ಹತ್ರ. ನಮ್ಮಯ್ಯಪ್ಪ ಒಬ್ಬನೇ ಮನೆಗೆ ದುಡಿಯೋದು. ನಾನು ನೋಡಿದ್ರೆ ಮನೆಗೆ ಇರ್ತೀನಿ, ನಾನೇನು ಕೆಲ್ಸಕ್ಕೆ ಹೋಗಂಗಿಲ್ಲ, ಯಾತದಿಲ್ಲ. ನಾನು ಎಲ್ಲನ ಕೂಲಿ ಗಿಲಿ ಹೋಗೋಣ ಅಂದ್ಕೊಳ್ತಾ ಇದ್ದೀನಿ, ಯಾರು ಬಂದಿಲ್ಲ. ಯಾಕೋ ಏನ ಈ ಹಬ್ಬ ಅವು ಇವು ಅಂತ ಅದನ್ನೆಲ್ಲ ಅಡಿದ್ದಾತು. ಬರೀ ಮನೆಗಿದ್ದು ಇದ್ದು ಕೈಯಾಗ ನನಗೆ ಒಂದು ಖರ್ಚಿಗೆ 1 ರೂಪಾಯಿ ಇಲ್ಲ ಗೊತ್ತೇ?
ಏ ತಿಪ್ಪವ್ವ, ನೀನು ಎಲ್ಲೆಲ್ಲಂತ ಹುಡುಕೋದು? ಊರೆಲ್ಲ ಹುಡ್ಕೊಂಬಂದೆ, ನೀ ನೋಡಿರಿ ಇಲ್ಲಿ ಬಂದು ಕುಂತಿದೀಯಲ್ಲ ಆರಾಮಾಗೆ.
ಅಯ್ಯೋ, ನೀನೇನಾ? ಅಯ್ಯೋ ಅಪರೂಪದ ಮುಳ್ಳಂದಿ, ನನ್ನ ಯಾಕಲೆ ಹುಡುಕಿದೆ ನೀನು? ಇದೇನನ್ನ ನನ್ನ ಗಂಡನಿಗೆ ಗೊತ್ತಾಗಿ, ಅಯ್ಯೋ ಅವನು ಯಾಕೋ ಕಣೆ ನಿನ್ನ ಹುಡುಕ್ತಿದ್ದ ಅಂತೇಳಿ ನಿನ್ನ ಜೊತೆಗೆ ಕಳಿಸ್ತಾನೆ ನೋಡಿ ನನ್ನ ಗಂಡ. ಅಯ್ಯೋ, ಎಚ್ಚರಿಕೆಯಾಗಿ ಮಾತಾಡು.
ಯಾಕೆ ಬಂದ್ಬಿಡವ, ನಾನೇನು ಇಲ್ಲಿ ಬಿಟ್ಟು ಬಿದ್ದಿದ್ದೀನಿ? ನೀನು ನೋಡಿರ್ ಮುದುಕಿ, ನಾನಿನ್ನ ಈಗ ಹುಡುಗ. ನಿನ್ನ ತಗೊಂಡೋಗಿ ನಾನೇನು ಉಪ್ಪಿನಕಾಯಿ ಹಾಕ್ಯಂಡು ನೆಕ್ಕೇಣ ನಾನು ಕುತ್ಕೊಂಡು ಮನೆಗೆ?